ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸ್ವಾಭಿಮಾನಿ ರೈತ ಸಂಘಕ್ಕೆ. ಎಲ್ಲ ನನ್ನ ಅಫ್ಜಲ್ಪುರ್ ತಾಲೂಕಿನ ಸ್ವಾಭಿಮಾನಿ ಎಲ್ಲ ಹೋರಾಟ ಸಮಿತಿಯಿಂದ ಆರನೇ ದಿನ ಧರಣಿ ಸತ್ಯಾಗ್ರಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ನಲ್ಲಿ ನಡೀತಾ ಇದೆ ಬಂಧುಗಳೇ. ಹಾಗಾಗಿ ಇಡೀ ತಾಲೂಕಿನ ರೈತರು ಈ ಸ್ವಾಭಿಮಾನಿ ರೈತ ಸಂಘಟನೆಗೆ ಬಂದಿದ್ದಕ್ಕೆ ತಮ್ಮ ಎಲ್ಲ ದನ ಕರ ಎಲ್ಲ ಬಿಟ್ಟು ಇವತ್ತು ನಮ್ಮ ಇದು ಹೋರಾಟ, ಇದು ನಮ್ಮದೇ ಹೋರಾಟ ಇದೆ. ಇಷ್ಟು ದಿವಸ ನಾವು ರಾಜಕಾರಣಿಗೆ ದುಡ್ಡಿಗಾಗಿ ಸರಾಗಾಗಿ ರಾಜಕಾರಣಿಗಳ ಜೊತೆ ಬಂದು ರಾಜಕೀಯ ಪ್ರಚಾರಕ್ಕಾಗಿ ಬಂದಿದ್ದೀವಿ. ಇಳುವರಿ ಮಾಡಕ್ಕೆ ಕೊಟ್ಟವ್ರು ಯಾರು? ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರು ಇವರು ಇಳುವರಿ ಮಾಡಕ್ ಕೊಟ್ಟಿದ್ದಾರೆ. ಇಳುವರಿ ರೈತರ ಸಮ್ಮುಖದಲ್ಲಿ ಇಳುವರಿ ತನಿಖೆ ಆಗ್ಬೇಕಂತೇಳಿ ಯಾವ ರಾಜಕಾರಣಿ ಇಲ್ಲಿವರೆಗೂ, ಹೋದ ಸಲ ಬಿಜೆಪಿ ಅವರು ಇದ್ರು, ಈ ಬಾರಿ ಕಾಂಗ್ರೆಸ್ ಅವರು ಬಂದಿದ್ದಾರೆ. ಯಾರು ಕೂಡ ರೈತರ ಕಣ್ಣು ಒರೆಸುವಂತ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಇವಾಗ ಒಂದು ಶಾಸಕರು ನೋಡ್ಬೋದು, ಈಗಾಗಲೇ ನಮ್ಮ ಗುಡಾರಿ ಕಾಕವರು ಮಾತಾಡಿದ್ರು. ಪ್ರತಿಯೊಂದು ವಿಷಯಕ್ಕೆ ಪ್ರಿಯಾಂಕ್ ಖರ್ಗೆ ಸಾಹೇಬರು ಲೆಟರ್ ಬರೀತಾರೆ ಸಿಎಂ ಅವರಿಗೆ, 24 ಗಂಟೆದೊಳಗೆ ಆದೇಶ ಮಾಡ್ತಾರೆ ಸರ್ಕಾರಿ ಜಾಗಗಳಲ್ಲಿ ಸಭೆಗಳು ಮಾಡಾಗಿಲ್ಲ ಅಂತೇಳಿ. ಸಾಬ್ರೆ, ಈ ರೈತರು ಈ ಧರಣಿ ಮಾಡ್ತಾ ಇದಾರೆ. ಪ್ರಿಯಾಂಕ್ ಸಾಬ್ರೆ, ರೈತರ ಕಣ್ಣೀರು ಒರೆಸುವಂತ ಸರ್ಕಾರ ಇದೆ ಅಂತ ಪದೇ ಪದೇ ನೀವು ಪ್ರೆಸ್ ಮೀಟ್ ಮಾಡ್ತೀರಿ. ಆದ್ರೆ ಇವತ್ತು ರೈತರಿಗೆ ಆ ಭಾಗದಲ್ಲಿ 3300 ಸಿಗ್ತಾ ಇದೆ. ಎಲ್ಲ ನಾವು ಮಾತಾಡುವ ಭಾಷೆ ಕನ್ನಡ, ಉಣದ ಅನ್ನ ಒಂದೇ, ಕುಡಿಯೋ ನೀರು ಒಂದೇ. ನಾವು ಕರ್ನಾಟಕದವ್ರೆ, ನಾವು ನಿಮಗೆ ಓಟ್ ಹಾಕಿದಂತವ್ರು. ಇಲ್ಲಿ ತಾರತಮ್ಯ ಯಾಕೆ ಮಾಡ್ತಾ ಇದೀರ ಅಂತ ಒಂದು ಲೆಟರ್ ಕೂಡ ಬರುವಂತ ಸೌಜನ್ಯ ಪ್ರಿಯಾಂಕ್ ಸಾಹೇಬ್ರಿಗಿಲ್ಲ. ಹಾಗಾಗಿ ಇದು ಉಸ್ತುವಾರಿ ಮನಸ್ಸು ಮಾಡಿದ್ರೆ 24 ಗಂಟೆದೊಳಗೆ ನಮ್ಮ ಸಿಹಿ ಸುದ್ದಿ ಬರುತ್ತೆ. ಈಗ ಯಾರೋ ಫುಡ್ ಇನ್ಸ್ಪೆಕ್ಟರ್ ಬರ್ತಾ ಇದಾರಂತೆ. ಹಾಗಾಗಿ ಅವರು ಬಂದು ಬರೇ ಸರ್ಕಾರದ ಆದೇಶ ಪತ್ರವನ್ನು ತೋರಿಸಿ ಹೋಗ್ತಾರೆ. ಆದ್ರೆ ಇಲ್ಲಿ ನಮಗೆ ಏನ್ ಬೇಕಾಗಿದೆ ಅಂದ್ರೆ ನ್ಯಾಯ ಬೇಕಾಗಿದೆ. ಅವರ ಸರ್ಕಾರ ಆದೇಶ ಪತ್ರ, ಯಾಕಂದ್ರೆ ಇದು ಇತಿಹಾಸದಲ್ಲೇ ಅಫ್ಜಲ್ಪುರ್ ತಾಲೂಕಿನಲ್ಲಿ ರೈತರು ಸೇರಿದೆ ಪ್ರಥಮವಾಗಿ. ಇವರು ಯಾರು ದುಡ್ಡು ಕೊಡ್ಲಾರೆ, ಯಾರು ಇಲ್ಲಿ ವೈಯಕ್ತಿಕ ರೈತರಿಗೆ ಹಣ ಹಾಕಿ ಇವತ್ತು ರೈತರೇ ಇವತ್ತು ದುಡ್ಡು ಖರ್ಚು ಮಾಡಿ ಇವತ್ತು 6 ದಿನ ಸತ್ಯಾಗ್ರಹಕ್ಕೆ ತಾವೆಲ್ಲರೂ ಬಂದಿದ್ರಲ್ಲ, ಇದು 100ಕ್ಕೂ 100 ಮುಂದಿನ ದಿನಮಾನದಲ್ಲಿ ರೈತರಿಗೆ ಪ್ರತಿ ಸಮಸ್ಯೆದಲ್ಲಿ ಫಲ ಸಿಗುತ್ತೆ ಅನ್ನುವಂಥದ್ದು ನಾವು ಬಹಳ ಸ್ಪಷ್ಟವಾಗಿ ಮಾತಾಡಬೇಕಾಗ್ತದೆ. ಇಲ್ಲಿ ಏನೋ ಕನ್ಫ್ಯೂಷನ್ ಏನಾಗಿದೆ ಅಂದ್ರೆ, ಇವತ್ತು ರಾಜ್ಯ ಸರ್ಕಾರ ಆದೇಶ ಮಾಡಿಬಿಡ್ತು, ಎಲ್ಲ ಮಾಧ್ಯಮದಲ್ಲಿ ಬಂದಿದೆ 3300 ಇವತ್ತು ನಮ್ಮ ಕಬ್ಬಿಗೆ ರೇಟ್ ಸಿಕ್ಕಲ್ಲ ಅಂತ ಹೇಳಿ ಇವತ್ತು ನಮ್ಮ ಕಲಬುರಗಿ ಭಾಗದ ರೈತರು ಕೂಡ ಮಾತಾಡ್ಕೋತಿದ್ದೇವೆ ದಿನ.
ಆದ್ರೆ ಈ ಭಾಗದ ರೈತರದು ಏನು ಸಮಸ್ಯೆ ಆಗಿದೆ ಅಂದ್ರೆ ಇಳುವರಿಯಲ್ಲಿ ಸಮಸ್ಯೆ ಆಗಿದೆ. ಇಳುವರಿ ಇವತ್ತು ಬರೀ 8 ಕಿಲೋಮೀಟರ್ ಇದೆ. ಕೆಪಿಆರ್ ಮತ್ತು ರೇಣುಕಾ ಶುಗರ್ ಫ್ಯಾಕ್ಟರಿ ರೇಣುಕಾದವರು 9.60 ಇಳುವರಿ ತೋರಿಸಿದ್ದಾರೆ. ಕೆಪಿಆರ್ ನವರು 10.14 ತೋರಿಸಿದ್ದಾರೆ. ಇವತ್ತು ಆನಂದ್ ಫ್ಯಾಕ್ಟರಿ ಅವರು 10.15 ಇಳುವರಿ ತೋರಿಸಿದ್ದಾರೆ. ಹಾಗಾಗಿ ಈ ಇಳುವರಿ ಇದೇ ಒಂದು ತಾಲೂಕಿನಲ್ಲಿ.
ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡತಿ.